ಜಸ್ಟೀಸ್ ಹೇಮಾ ವರದಿ ಮಾಲಿವುಡ್ನಲ್ಲಿ ಸುನಾಮಿಯನ್ನ ಸೃಷ್ಟಿಸಿದೆ. ಅಲ್ಲದೆ ಹೇಮಾ ವರದಿಯ ಎಫೆಕ್ಟ್ ಕನ್ನಡ ಚಿತ್ರರಂಗದಲ್ಲೂ ಸಂಚಲನವನ್ನೇ ಸೃಷ್ಟಿಸಿದೆ. ಜೊತೆಗೆ ಕನ್ನಡ ಚಿತ್ರರಂಗದಲ್ಲೂ ಲೈಂಗಿಕ ಶೋಷಣೆ ಇದೆ, ಕೇರಳದ ತರ ನಮ್ಮಲ್ಲೂ ಸಮಿತಿಯನ್ನ ಮಾಡಿ ಅನ್ನೋ ಕೂಗು ಎದ್ದಿದೆ. ಸಾಕಷ್ಟು ನಟಿಯರು ಕೂಗಿಗೆ ದನಿಯಾಗಿದ್ದಾರೆ. ನಾಳೆ ಬೆಳಗ್ಗೆ ಸಿಎಂ ಭೇಟಿಗೂ ಸಮಯ ನಿಗದಿಯಾಗಿದೆ.
ಹೆಣ್ಮಕ್ಳಿಗೆ ಮಾತ್ರ ಅಂತ ಅಲ್ಲ ಇಲ್ಲಿ ಸೇಫ್ಟಿ ಇಲ್ಲದೆ ಇರೋದು.
ಹೇಗೆ ನಮ್ಗೆ ಇಮೋಷನಲ್ ಅಂಡ್ ಫಿಸಿಕಲ್ ಸೇಫ್ಟಿ ಯಾವ ತರ ಸಿಗ್ಬೋದು?
ಸ್ಯಾಂಡಲ್ವುಡ್ನಲ್ಲಿ ನಟಿಯರನ್ನ ಕಾಮಕೇಳಿಗೆ ಬಳಸ್ಕೊಳ್ತಾರೆ ಅನ್ನೋದು ಹೊಸ ಆರೋಪ ಏನಲ್ಲ. ಆರೇಳು ವರ್ಷಗಳ ಹಿಂದೆಯೇ ಮೀಟೂ ಆರೋಪ ಕನ್ನಡ ಚಿತ್ರರಂಗ ತಲೆತಗ್ಗಿಸುವಂತೆ ಮಾಡಿತ್ತು. ಆಗ ಹಿರಿಯ ನಟರು ಮಧ್ಯಪ್ರವೇಶ ಮಾಡಿ ಸಮಸ್ಯೆಗೆ ತಾತ್ಕಾಲಿಕ ಮುಲಾಮು ಹಚ್ಚಿದ್ದರು. ಇದೀಗ ಕೇರಳದಲ್ಲಿ ಗುಟ್ಟು ರಟ್ಟಾಗುತ್ತಿದ್ದಂತೆ ಮತ್ತೆ ಮೀಟೂ ಕಿಚ್ಚು ಹೊತ್ಕೊಂಡಿದೆ. ಮಲಯಾಳಂ ಚಿತ್ರರಂಗದಲ್ಲಿ ಸ್ಟಾರ್ ನಟರೇ ಲೈಂಗಿಕ ಶೋಷಣೆ ಮಾಡ್ತಿದ್ದಾರೆ ಅನ್ನೋ ಶಾಕಿಂಗ್ ವಿಚಾರ ಹೊರಬಿದ್ದಿದೆ. ಹೇಮಾ ವರದಿ ಬಹಿರಂಗ ಆಗ್ತಿದ್ದ ಹಾಗೆ ಕನ್ನಡ ಚಿತ್ರರಂಗದಲ್ಲೂ ಶೋಷಣೆ ಆಗ್ತಿದೆ. ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಕಮಿಟಿ ಮಾಡಿ ಕನ್ನಡ ಚಿತ್ರರಂಗದ ನಟಿಯರಿಗೂ ರಕ್ಷಣೆಯ ಅಗತ್ಯವಿದೆ ಎಂದಿದ್ದಾರೆ.
ಜಸ್ಟಿಸ್ ಹೇಮಾ ಕಮಿಟಿ ರಿಪೋರ್ಟ್ ಬಂದ ನಂತರ ನಮಗೂ ಒಂದು, ನಮ್ಮ ಕನ್ನಡ ಇಂಡಸ್ಟ್ರಿಗೂ ಒಂದು, ನಮ್ಮ ಒಂದು ರಕ್ಷಣೆಗೋಸ್ಕರ ಅಥವಾ ನಮ್ಮ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮಾತ್ರ ಅಂತ ಅಲ್ಲ ಇಲ್ಲಿ ಸೇಫ್ಟಿ ಇಲ್ಲದೆ ಇರೋದು, ಪ್ರತಿಯೊಬ್ಬರಿಗೂ ಒಂದು ಸೇಫ್ ವರ್ಕ್ ಎನ್ವೈರ್ನ್ಮೆಂಟ್ ಅನ್ನೋದು ಒಂದು ಕ್ರಿಯೇಟ್ ಆಗಬೇಕು ಅನ್ನೋದು ನಮ್ಮ ಮೊದಲನೇ ಒಪಿನಿಯನ್, ನಮ್ಮ ಮೊದಲನೇ ಉದ್ದೇಶ. ಸೊ ಈಗ ಇಲ್ಲೂ ಒಂದು ಇದೇ ರೀತಿ ಕಮಿಟಿಯನ್ನ ನಮ್ಮ ಗವರ್ಮೆಂಟ್ ಮಾಡಿಕೊಟ್ರೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ನಾಳೆ ಬರುವಂತ ಪೀಳಿಗೆಗಳಿಗೆ, ನಾಳೆ ಬರುವಂತ ಆಕ್ಟರ್ಸ್ ಆಕ್ಟ್ರೆಸಸ್ಗಳಿಗೆ ಇದೊಂದು ಸೇಫ್ ವರ್ಕ್ ಎನ್ವೈರ್ನ್ಮೆಂಟ್ ಆಗ್ಲಿ ಅಂತ.
ಕೇರಳ ಬಳಿಕ ಈಗ ಸ್ಯಾಂಡಲ್ವುಡ್ನಲ್ಲೂ ಮೀಟೂ ಸದ್ದು ಮಾಡುತ್ತಿದ್ದು ಲೈಂಗಿಕ ಕಿರುಕುಳದ ಆರೋಪ ಕೇಳಿಬಂದಿದೆ. Film industry for rights and equality ಸಂಸ್ಥೆ ಪತ್ರ ಬರೆದಿದ್ದು ಕೇರಳದ ಹೇಮಾ ಸಮಿತಿಯಂತೆಯೇ ಸಮಿತಿ ರಚನೆಗೆ ಮನವಿ ಮಾಡಿದ್ದಾರೆ. ಮಹಿಳೆಯರ ಮೇಲಿನ ದೌರ್ಜನ್ಯದ ಅಧ್ಯಯನಕ್ಕೆ ಸಮಿತಿ ಮಾಡುವಂತೆ ಮಾಡಿದ್ದಾರೆ. ಮಹಿಳೆಯರು ಧೈರ್ಯವಾಗಿ ಕೆಲಸ ಮಾಡುವ ವಾತಾವರಣ ಬೇಕು. ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳ ಸಮಿತಿ ಮಾಡಿ ಮೂರು ತಿಂಗಳೊಳಗೆ ವರದಿ ನೀಡುವಂತೆ ಸಮಿತಿಗೆ ಸೂಚನೆ ಕೊಡಬೇಕು. ಸಮಿತಿಯ ವರದಿ ಜನರಿಗೆ ಗೊತ್ತಾಗುವಂತೆ ಬಹಿರಂಗಪಡಿಸಬೇಕು ಎಂದು ಒತ್ತಾಯಿಸಿದೆ. ಸಿಎಂ ಸಿದ್ದರಾಮಯ್ಯಗೆ FIRE ಸಂಸ್ಥೆಯಿಂದ ಪತ್ರ ಬರೆದಿದ್ದು ನಟ ನಟಿಯರು, ಹೋರಾಟಗಾರರು, ಬರಹಗಾರರು, ನಿರ್ಮಾಪಕ, ನಿರ್ದೇಶಕರು ಪತ್ರದಲ್ಲಿ ಸಹಿ ಮಾಡಿದ್ದಾರೆ. ಕವಿಗಳು, ಪತ್ರಕರ್ತರು ಸೇರಿದಂತೆ ಸಮಾಜದ ವಿವಿಧ ವರ್ಗದ ಜನರು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿ ರಚನೆಗೆ ಒತ್ತಾಯ ಮಾಡಿದ್ದಾರೆ.
ಒಂದು ಆಗ್ರಹ ನಿಮಗೆ ಗೊತ್ತಿರೋ ಹಾಗೆ ಒಬ್ರು ರಿಟೈರ್ಡ್ ಜಡ್ಜ್ ನಮ್ಗೆ ಬೇಕು ಅಂತ, because ಆವಾಗ ನಮ್ಗೆ ಒಂದು ಅನ್ಬಯಸ್ಡ್ ಆಗಿರುವಂತಹ ಒಂದು ಇಂಪಾರ್ಷಿಯಲ್ ಆಗಿರುವಂತಹ ಒಂದು ತನಿಖೆ ನಡಿಬೇಕು ಅನ್ನೋದು. And second one of course investigation ನಡೀಲಿ ಅನ್ನೋದು. ಸೊ ಜೊತೆಗೆ ಇನ್ವೆಸ್ಟಿಗೇಷನ್ ನಡೆದ್ಮೇಲೆ ಯಾವ ರೀತಿಲಿ ನಾವು ಸೇಫ್ ಆಗಿ ಇರ್ಬೋದು, ಇನ್ಮೇಲೆ ಈ ಉದ್ಯಮದಲ್ಲಿ ನಾವು ಕೆಲಸ ಮಾಡ್ಬೇಕಾದ್ರೆ ಹೇಗೆ ನಮ್ಗೆ ಇಮೋಷನಲ್ ಅಂಡ್ ಫಿಸಿಕಲ್ ಸೇಫ್ಟಿ ಯಾವ ತರ ಸಿಗ್ಬೋದು ಅನ್ನೋ ಒಂದು ಗೈಡ್ ಲೈನ್ಸ್ ಕೂಡ ಎಲ್ಲಾರ್ಗೂ ಸ್ಟ್ರಾಂಗ್ ಆಗಿ ಸಿಗ್ಲಿ ಅನ್ನೋದು ನಮ್ಮ ಆಗ್ರಹ.
ಸಿಎಂಗೆ ಬರೆದಿರುವ ಮನವಿ ಪತ್ರದ ಬಗ್ಗೆ ಈಗ ಸ್ಯಾಂಡಲ್ವುಡ್ನಲ್ಲಿ ಬಗೆಬಗೆಯ ಚರ್ಚೆಗಳು ಶುರುವಾಗಿವೆ. ನಮ್ಮ ಚಿತ್ರರಂಗದಲ್ಲೂ ಈ ರೀತಿಯ ಲೈಂಗಿಕ ಶೋಷಣೆ ಇದೆಯಾ ಅನ್ನೋ ಪ್ರಶ್ನೆ ಮೂಡಿದೆ. ಅಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ಇದೆ, ಸಾಕಷ್ಟು ಜನ ನಮ್ಮ ಬಳಿ ಕೆಟ್ಟ ಅನುಭವ ಹಂಚಿಕೊಂಡಿದ್ದಾರೆ ಅಂತ ಬಹುಭಾಷಾ ನಟ ಕಿಶೋರ್ ಹಾಗೂ ಚೇತನ್ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ.
ಹಂಚ್ಕೊಂಡಿದ್ದಾರೆ. ಬಟ್ ಅವರುಗಳೆಲ್ಲರೂ ಅದನ್ನು ಹ್ಯಾಂಡಲ್ ಮಾಡುವಂಥ ದಾರಿಯನ್ನು ಕಂಡುಕೊಂಡಿದ್ದರು. ಅಷ್ಟರ ಮಟ್ಟಿಗೆ ಬುದ್ಧಿವಂತರಾಗಿದ್ದರು. ಬುದ್ಧಿವಂತರು ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಮಟ್ಟಿಗೆ ಅವರಲ್ಲಿ ಮೆಚುರಿಟಿ ಇತ್ತು ಅಂತ ಹೇಳ್ಬೋದು. ಅಷ್ಟು ಪ್ರಬುದ್ಧರಾಗಿದ್ದರು. ಅದನ್ನ ಹ್ಯಾಂಡಲ್ ಮಾಡಿ ಎಲ್ರಿಗೂ ಹ್ಯಾಂಡಲ್ ಮಾಡೋಕ್ಕಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ನಾನೇ ಆ ಪರಿಸ್ಥಿತಿಯಲ್ಲಿದ್ದರೆ ನನಗೇನು ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ವ ಅಂತ ನನಗೆ ಗೊತ್ತಿಲ್ಲ. ಆ ಥರದ ಪರಿಸ್ಥಿತಿಯನ್ನು ಎದುರಿಸಿ ಅದರಿಂದ ಈಚೆಗೆ ಬಂದವರು ಸಹ ಸುಮಾರು ಜನ ನನಗೆ ಗೊತ್ತು. ಅವ್ರ ಬಗ್ಗೆ ನನಗೆ ತುಂಬ ಗೌರವ, ಹೆಮ್ಮೆ ಎಲ್ಲವೂ ಇದೆ. ಆದರೆ ಅದು ಅನಿವ ಅನಿವಾರ್ಯದ ಪರಿಸ್ಥಿತಿ ಆಗಬಾರ್ದಲ್ಲ, ಎಲ್ಲರೂ ಎದುರಿಸಲೇಬೇಕು ಅನ್ನೋ ಒಂದು ಪರಿಸ್ಥಿತಿ ಆಗಬಾರ್ದಲ್ಲ. ಅಂದರೆ ಕೆಲಸ ಮಾಡುವಂಥ ಜಾಗ ಖುಷಿಪಟ್ಟು ಕೆಲಸ ಮಾಡುವಂಥ ಜಾಗ ಆಗಬೇಕು. ಅದು ಸಿನಿಮಾದಂಥ ಒಂದು ರಚನಾತ್ಮಕ ಕೆಲಸ, ಕ್ರಿಯೇಟಿವ್ ಕೆಲಸ, ತುಂಬ ಸಂತೋಷವಾದ ಒಂದು ವಾತಾವರಣದಲ್ಲಿ ನಡಿಬೇಕು. ಆಗಲೇ ಕಲೆಯ ಸೃಷ್ಟಿ ಸಾಧ್ಯ. ಅದು ಈ ಥರದ ಜಾಗದಲ್ಲಿ ಅದು ನಡೆಯೋದು ತುಂಬ ಒಂಥರ.
ಚಿತ್ರರಂಗದಲ್ಲಿ ಅನೇಕ ತಲೆಮಾರುಗಳಿಂದ ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲ, ಪ್ರಪಂಚದಲ್ಲಿರೋ ಬಹುತೇಕ ಚಿತ್ರರಂಗ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಹಾಲಿವುಡ್ನಲ್ಲೂ ಬಹುತೇಕ ಈ ಭಾಳ ಇದೆ, ಈ ನಮ್ಮ ದೇಶದ ಚಿತ್ರರಂಗಗಳಲ್ಲೂ ಭಾಳ ಇದೆ. ಅದು ಒಂದು ವ್ಯವಸ್ಥಿತ ಪಿಡುಗು. ಅದು ಕನ್ನಡ ಚಿತ್ರರಂಗದಲ್ಲಿ ನಾವು ಫೈಟ್ ಮಾಡ್ತಾ ಇದ್ದೀವಿ, ಕೇರಳದಲ್ಲೂ ಫೈಟ್ ಮಾಡ್ತಾ ಇದ್ದಾರೆ, ತೆಲುಗುನಲ್ಲಿ ತಮಿಳಲ್ಲೂ ಇವಾಗ ಆಕ್ರೋಶ ಪಡ್ತಾ ಇದೆ. ನಮಗೆ ಭಾಳ ಮುಖ್ಯವಾಗಿ ಚಿತ್ರರಂಗದಲ್ಲಿ ಸಿನಿಮಾನ ದೊಡ್ಡ ಮಟ್ಟಕ್ಕೆ ಮಾದರಿ ಇಟ್ಕೊಂಡಿರೋ ಸಮಾಜದಲ್ಲಿ ನಮಗೆ ಈ ವ್ಯವಸ್ಥೆನ ಸುಧಾರಣೆ ಮಾಡಿ ಈ ವ್ಯವಸ್ಥೆನ ಕ್ಲೆನ್ಸ್ ಮಾಡೋ ವ್ಯವಸ್ಥೆ ಭಾಳ ಒಳ್ಳೆಯ ಬೆಳವಣಿಗೆ.
ಕನ್ನಡ ಚಿತ್ರರಂಗದಲ್ಲಿ casting couch ಇದೆ ಅಂತ ಎರಡು ಸಾವಿರದ ಹದಿನೆಂಟರಲ್ಲಿ ನಟಿ ಶ್ರುತಿ ಹರಿಹರನ್ ಸಿಡಿದೆದ್ದಿದ್ರು. ನಟ ಅರ್ಜುನ್ ಸರ್ಜಾ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ಆದ್ರೆ ಕಾನೂನು ಹೋರಾಟದಲ್ಲಿ ಶ್ರುತಿ ಹರಿಹರನ್ ಸೋಲು ಅನುಭವಿಸಿದ್ರು. ಅಲ್ಲದೆ ಯಾರ್ಯಾರು ಮೀಟೂ ಆರೋಪ ಮಾಡಿದ್ರೋ ಅವರೆಲ್ಲ ಕೆಲಸ ಇಲ್ಲದೆ ಮನೆ ಸೇರಬೇಕಾಯ್ತು. ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ಕ್ಷೇತ್ರದಲ್ಲೂ ಲೈಂಗಿಕ ಶೋಷಣೆ ಇದೆ. ಬಲಾಢ್ಯರ ಕೈಲಿ ನಮ್ಮ ಸಮಾಜ ಇದೆ ಅಂತ ನಟ ಕಿಶೋರ್ ಬೇಸರ ವ್ಯಕ್ತಪಡಿಸಿದ್ದಾರೆ.
ಚಿತ್ರರಂಗ ಮಾತ್ರ ಅಲ್ಲ, ಎಲ್ಲ ಕಡೆಯೂ ಅಷ್ಟೇ. ನಿಮಗೆ ಬಲಾಢ್ಯರೇ ಆ್ಯಕ್ಚುಲ್ ಆಗಿ ನಿರ್ಧರಿಸ್ತಾ ಇರ್ತಾರಲ್ಲ, ಚಿತ್ರರಂಗ ಏನಾಗಬೇಕು ಅಥವಾ ಯಾವುದೋ ರಂಗ ಏನಾಗಬೇಕು ಅಂತ. ಯಾಕಂದರೆ ಅವ್ರ ಕೈಯಲ್ಲೇ ಇರುತ್ತೆ, ಅವ್ರ ಕಡೆಯಲ್ಲೇ ಅವ್ರ ಕೈಯಲ್ಲೇ ಮಾರ್ಕೆಟ್ ಇರುತ್ತೆ, ಅವ್ರ ಕೈಯಲ್ಲೇ ವ್ಯವಹಾರ ವ್ಯಾಪಾರ ಎಲ್ಲವೂ ಅವ್ರ ಕೈಯಲ್ಲೇ ಇರುತ್ತಲ್ಲ, ಅವರೇ ಕೆಲಸ ಕೊಡುವಂಥವ್ರಾಗಿರ್ತಾರೆ. ಇವತ್ತು ಮೀಟೂನಲ್ಲಿ ಮಾತಾಡಿದವರೆಲ್ಲ ಏನಾಗಿದ್ದಾರೆ, ಅವ್ರಿಗೆ ಎಷ್ಟು ಕೆಲಸ ಇದೆ, ಕೆಲಸ ಇದೆಯಾ ಇಲ್ವಾ ಎಲ್ರಿಗೂ ಗೊತ್ತು. ಜೊತೆಗೆ ಅದರಲ್ಲಿ ಯಾರ ಹೆಸರುಗಳು ಬಂತು, ಯಾರು ತಪ್ಪಿತಸ್ಥರಿದ್ರು ಅವರೆಲ್ಲ ಏನಾಗಿದ್ದಾರೆ ಅಂತಲೂ ಗೊತ್ತು.
ಒಟ್ಟಾರೆ ಜಸ್ಟಿಸ್ ಹೇಮಾ ವರದಿ ನಂತರ ಕನ್ನಡ ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ವಿರುದ್ಧ ದನಿ ಎದ್ದಿದ್ದು, ಈ ಧ್ವನಿಗೆ ಸರ್ಕಾರ ಮನ್ನಣೆ ಕೊಟ್ಟು ಕಮಿಟಿ ರಚನೆ ಮಾಡುತ್ತಾ ಕನ್ನಡ ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ಇದೆಯಾ ಇಲ್ವಾ ಅನ್ನೋದು ಬಹಿರಂಗ ಆಗುತ್ತಾ ಕಾದು ನೋಡಬೇಕು. Satish Kanakapura, film bureau, news eighteen.
ಸಾಲು ಸಾಲು ರಜೆ ಬಂತು ಅಂದ್ರೆ ಸಾಕು, ಖಾಸಗಿ ಬಸ್ಗಳಿಗೆ ಹಬ್ಬವೋ ಹಬ್ಬ. ಎರಡ್ ಮೂರು ಪಟ್ಟು ದರ ಏರಿಕೆ ಮಾಡಿ ಜನರಿಂದ ದುಪ್ಪಟ್ಟು ದರವನ್ನ ವಸೂಲಿ ಶುರು ಮಾಡ್ತಾರೆ. ಈಗ ಮತ್ತೆ ಗೌರಿ ಗಣೇಶ ಹಬ್ಬಕ್ಕೆ ಊರಿಗೆ ಹೊರಡುವ ಪ್ರಯಾಣಿಕರಿಗೆ ಶಾಕ್ ಎದುರಾಗಿದೆ. ಅದರ ಖಾಸಗಿ ಬಸ್ ಮಾಲೀಕರಿಗೆ ಆರ್ಟಿಒ ಕೂಡ ಶಾಕ್ ಕೊಟ್ಟಿದೆ. ಕಲಾಸಿಪಾಳ್ಯ, ಆನಂದರಾವ್ ಸರ್ಕಲ್, ಯಶವಂತಪುರ ಸೇರಿದಂತೆ ಒಟ್ಟು ಹತ್ತು ಕಡೆ ಆರ್ಟಿಒ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಟಿಕೆಟ್ ದರವನ್ನ ಪರಿಶೀಲನೆ ಮಾಡಿದ್ದಾರೆ.